ಮಾಡಬೇಕು ಈ ಬಿ ಜೆ ಪಿಯರು ಪ್ರಜಾಪ್ರಭುತ್ವದ ತಗ್ಗೊಲೆ ಮಾಡ್ತಾ ಇದಾರಲ್ಲ ಇವ್ರಿಗೆ ಏನು ಬೇಕಿಲ್ಲ ಇವ್ರಿಗೆ ಇವ್ರಿಗೆ ಮೈಲೇಜ್ ಬೇಕು ಬರೀ ಭ್ರಷ್ಟಾಚಾರ ಭ್ರಷ್ಟಾಚಾರ ಅಂತಾರಲ್ಲ ಇವ್ರ ಪಾಪದ ಕೊಡ ಇಲ್ಲೈತೆ ಇವ್ರ ಪಾಪದ ಕೊಡ ನೋಡಿ ಇನ್ನೂರ ಇಪ್ಪತ್ತು ಕೋಟಿ ಇನ್ನೂರ ಇಪ್ಪತ್ತು ಕೋಟಿ ಇಲ್ಲದೆ ಬೊಮ್ಮಾಯಿ ಸರ್ಕಾರದಲ್ಲಿ ಯಡಿಯೂರಪ್ಪ ಸರ್ಕಾರದಲ್ಲಿ ಇನ್ನೂರ ಇನ್ನೂರಿದ್ದಾರೆ ಇನ್ನೂರ ಇಪ್ಪತ್ತು ಕೋಟಿ ಯಾವ್ಯಾವ್ದು ನೋಡಿ ಅಧ್ಯಕ್ಷರೇ ಇದು ಸುಳ್ಳಾದ್ರೆ ಇದು ಸುಳ್ಳು ಚರ್ಚಿಕೊಂಡೆ ಇದು ಸುಳ್ಳಾದ್ರೆ ನಿಖ ಶಿಕ್ಷೆ ನಾವು ಗುರಿ ಹಾಕ್ತೀವಿ ಇದರಲ್ಲಿ ಯಾವ್ಯಾವ್ದು ಕೊಡದಿದ್ದಾರೆ ಇವರು ದುಡ್ಡ ಭೋವಿ ನಿಗಮದಲ್ಲಿ ಎಂಬತ್ ನಾಲ್ಕು ಕೋಟಿ ಹೊಡೆದರೆ ನುಂಗಿ ಹಾಕಿದ್ದಾರೆ ಭೋವಿ ನಿಗಮದಲ್ಲಿ ಆಮೇಲೆ ವಾಲ್ನಿ ಯಾವ್ಯಾವ ನಿಗಮಗಳಲ್ಲಿ ದೇವರಾಜರ್ಸು ಟ್ರಕ್ ಟರ್ಮಿನಲ್ಸ್ ಅಲ್ಲಿ ನಲವತ್ತೇಳು ಕೋಟಿ ನುಂಗಿ ಹಾಕಿದರೆ ನಲವತ್ತೇಳು ಕೋಟಿ ನಲವತ್ತೇಳು ಕೋಟಿ ನುಂಗಿ ಹಾಕಿದ್ದಾರೆ ಇವರು ಇವರು ಒಂದಲ್ಲ ಇನ್ನೂರ ಇಪ್ಪತ್ತು ಕೋಟಿ ಲಂಚ ಭ್ರಷ್ಟಾಚಾರ ಮಾಡಿ ರೈತರ ದನೂರಿಗೆ ಮೋಸ ಮಾಡಿ ಮೋಸ ನೇಮ ಅರುವತ್ತು ಕೊಟ್ಟಿದ್ದೀನಿ ಡಿ ಇದ್ರ ಬಗ್ಗೆ ಎಲ್ಲ ಎಲ್ಲ ಮಾಹಿತಿ ತಂದಿದ್ದೀನಿ ಇವ್ರು ಹೇಳ್ತಾ ಅವ್ರಲ್ಲ ನಾವೇನು ವಾಲ್ಮೀಕಿ ನಿರುವುದ ವಾಲ್ಮೀಕಿ ನಿಗಮದ ಇದನ್ನ ನಾವು ಮುಚ್ಚಾಕಕ್ಕೆ ಪ್ರಯತ್ನ ಮಾಡಿಲ್ಲ ಯಾರು ಅನುಭವಿಸಿದಾರೋ ಯಾರು ಅದಕ್ಕೆ ಕಾರಣಕರ್ತರಾಗಿದಾರೋ ಯಾರು ಕೊಡ್ತಾ ಇದಾರೋ ಅವರು ಅದನ್ನು ಅನುಭವಿಸ್ತಾರೆ ಆದ್ರೆ ಈ ರೀತಿ ನ್ಯಾಯ ಈ ರೀತಿ ಬಂಡಾಯದಲ್ಲಿ ಇವತ್ತು ಎಲ್ಲ ಕಡೆ ಮಳೆ ಅತಿಯಾಗಿ ಗುಡ್ಡ ಖುಷಿದಾಗಿ ಸಾವು ಸಂಭವಿಸ್ತಾ ಇದ್ದಾವೆ ಅಂತದ್ದನ್ನ ಚರ್ಚೆ ಮಾಡೋದು ಬಿಟ್ಟು ಕ್ಷುಲ್ಲಕ ರಾಜಕಾರಣ ಕ್ಷುಲ್ಲಕ ರಾಜಕಾರಣ ಇವ್ರ ಅಭಿವೃದ್ಧಿ ಬಂದಿದ್ರ ನಾಚಿ ಆಗ್ಬೇಕು ಇವ್ರಿಗೆ ನಾಚಿ ಆಗ್ಬೇಕು ನಾಚಿ ಆದ್ರೆ ಈ ಬಿಜೆಪಿ ಮಾಡೋದಿಲ್ಲ ಇದೇನು ದೇಶದಿಂದ ಗೊತ್ತಿದೆ ಈ ಎಲ್ಲ ಇವರಿಗೆ ತಾಕತ್ತಿದ್ರೆ ಇವ್ರಿಗೆ ತಾಕತ್ತಿದ್ರೆ ಬರ್ರಿ ಚರ್ಚ್ಗೆ ಬರ್ಲಿ ಚರ್ಚೆ ವಿಸ್ತೃತವಾಗಿ ಚರ್ಚೆ ಮಾಡೋಣ ಚರ್ಚೆ ಮಾಡಿ ಇವ್ರ ಯಾರು ತಪ್ಪು ಹೌದು ವಾಲ್ಮೀಕಿ ನಿಗಮದಲ್ಲಿ ಹತಾಚೂರ್ಯ ನಡೆದೋಗಿದೆ ನಾವಿಲ್ಲ ಅಂತವಾಗಿ ತಪ್ಪು ಮಾಡಿದಾರೋ ಯಾರು ತಪ್ಪು ಮಾಡಿದಾರೋ ಅವರ ಶಿಕ್ಷೆ ಅನುಭವಿಸ್ಲಿ ಆದ್ರೆ ನೀವು ಇದ್ರಲ್ಲಿ ಏನು ಎಡೆ ಮಾಡಿ ಮುಗಿಸ್ಬಹುದು

ನಾವೇನಾರು ನಿಮ್ ಹೇಳಿ ಕೊಡಿ ಮುಖ್ಯಮಂತ್ರಿಗಳಿಗೆ ಉತ್ತರ ಕೊಡ್ಲಿ ಅದಾದ್ಮೇಲೆ ತಪ್ಪಾಗಿದ್ರೆ ಮುಖ್ಯಮಂತ್ರಿಗಳು ಉತ್ತರ ಕೊಡೋದು ಸರಿ ಇಲ್ಲ ಅಂದ್ರೆ ನಿಮ್ಗೆ ಆತ್ಮಸ್ಥೈರ್ಯ ಐತ್ರಿ ಅವ್ರು ಮಾಡಿರಲ್ಲ ತಪ್ಪಿದೆ ಅಂದ್ರೆ ನಿಮ್ಗೆ ಕೊಟ್ರಿ ಆಮೇಲೆ ಚರ್ಚೆ ಮಾಡ್ರಿ ಚರ್ಚೆ ಮಾಡಿ ಬಿಟ್ಟು ಈ ದೇ ಇವತ್ತು ಅಲ್ಲಿ ದಕ್ಷಿಣ ಕರ್ನಾಟಕದಲ್ಲಿ ಇವರೆಲ್ಲ ನಮ್ಮ ಮಂಗಳೂರಿನ ಶಿರ್ಷಿಯವರು ಆ ಕಡೆಲ್ಲ ಎಮ್ ಎಲ್ ಎಲ್ಲ ಕಿರ್ಚಿ ಕಚ್ಚಿರಲ್ಲಪ್ಪ ಅಲ್ಲೇನೇನಾಯ್ತು ನೋಡಿದಿರ ಅಲ್ಲೇನೇನಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಬಾರ್ದು ಅಲ್ಲಿ ಚರ್ಚೆ ಮಾಡಿ ಅದ್ರ ಬಗ್ಗೆ ಸರ್ಕಾರ ಉತ್ತರ ಪಡಿಬಾರ್ದು ನೀವು ಅದು ಬಿಟ್ಟು ನೀವೇನು ನಡೀತಿದ್ರೆ ಮೊಮ್ಮಕ್ಕಳು ನಮಗೆ ಇನ್ನೂರ ಇನ್ನೂರ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ಇನ್ನೂರ್ ನಾಲ್ಕು ಕೋಟಿ ಹೊಡೆದ್ರಿ ನೀವು ಬೇರ ಚರ್ಚೆ ಮಾಡಲಿಕ್ಕೆ ಬರುತ್ತೆ ಮುಂದಿನ ದಿವಸ ಸೋಮವಾರ ಚರ್ಚೆ ಮಾಡಲಿಕ್ಕೆ ಅವಕಾಶ ಸೋಮವಾರ ಸೋಮವಾರ ಕೊಡ್ತೇನೆ ಕೂಡ ನಿಮ್ಮನ್ನ ಸುಲಭ ಬಿಡೋದಿಲ್ಲ ಚರ್ಚೆ ಆಗಲಿ ಅರವತ್ತು ತಂದಿದ್ದೀವಿ ನೀವು ಚರ್ಚೆ ಕೊಡಿ ಇವರು ನೀವು ಪಾರ್ಲಿಮೆಂಟ್ ಅಲ್ಲಿ ನೂರ ನಲವತ್ತು ಜನ ವಿರೋಧಿ ಪಕ್ಷದವನು ಹೊರಗಿಟ್ಟು ಸಭೆ ನಡೆಸಿಲ್ಲ ನೀವು ಕಾನೂನು ಪ್ರಕಾರ ಇವನ್ನ ಎಲ್ಲರೂ ಕಳಿಸಿ ನಾವು ಚರ್ಚೆ ಮಾಡುತ್ತೆ ಈ ರಾಜ್ಯದ ಬಗ್ಗೆ ಈ ರಾಜ್ಯದ ಬಗ್ಗೆ ನಮಗೆ ಜನವತ್ತ ನಿಜವಾಗೂ ಗೌರವ ಇದೆ ನಮಗೆ ಆತ್ಮಸಾಕ್ಷಿ ಇದೆ ಸಿದ್ದರಾಮಯ್ಯ ತಪ್ಪು ಮಾಡಿದಾರ ಯಾಕ್ರಿ ಸಿದ್ದರಾಮಯ್ಯ ತಪ್ಪು ಮಾಡ್ತಾರೆ ಅಂದರೆ ಯಡಿಯೂರಪ್ಪನ ಕಾಲದಲ್ಲಿ ಆಗಿರೋದು ನೂರ ನಾಲ್ಕು ಕೋಟಿ ಒಳಸೆ ಯಡಿಯೂರಪ್ಪನ ಈಗ ಪಕ್ಷೆಯಲ್ಲಿ ಕಳಿಸ್ತೀರಾ ವರ್ಷೆ ಯಾರ್ಯಾರ ಬೊಮ್ಮಾಯಿಯವ್ರ ಕಾಲದಲ್ಲಿ ಆಗಿರ್ತಕ್ಕಂಥ ನೂರು ಕೋಟಿ ಎಲ್ಲಾ ಡಾಕ್ಯುಮೆಂಟ್ಸ್ ಏನಿದೆ ಬನ್ನಿ ಚರ್ಚ್ಗೆ ಚರ್ಚೆ ಬಂದ್ರೆ ತಾಕತ್ತಿದ್ರು ಬಲ್ಲಿ ಚರ್ಚ್ಗೆ ನಿಮ್ಗೆ ನಿಮ್ಗೆ ಆತ್ಮಗೌರವ ಇದ್ರ ಬಲ್ಲೇ ನಿಮ್ಗೆ ಆತ್ಮಸಾಕ್ಷಿ ಇದ್ರು ಬಲ್ರಿ ನಿಮ್ಗೆ ನಿಮಗೆ ತಾಕತ್ತು ಆತ್ಮಸಾಕ್ಷಿ ಇದ್ರೆ ಬನ್ನಿ ನೀವು ಚರ್ಚೆಗೆ ಅದು ಬಿಟ್ಟು ಇಲ್ಲಿ ಏನ್ ತೋ ಇದ ಮಾಡ್ತಾ ಇದ್ರ ನೀವು ಏನು ನೈತಿಕತೆ ಹೇಳಿರಿ ನಿಮ್ಗೆ ಗೌರವ ಇದೆ ನಿಮ್ಗೆ ಆತ್ಮಗೌರವ ಇದೆ ನಿಮ್ಗೆ ಆತ್ಮಗೌರವ ಇದ್ದರಿಂದ ಕೆಲಸ ಮಾಡಲ್ಲ ಸಾಧನ ಕರೆಯದೆ ಆರ್ತಿ ಒಂದ್ಸರಿ ಇಲ್ಲಿ ಚಲಂತ ಸಮಸ್ಯೆಗಳನ್ನ ನಾವು ಚರ್ಚೆ ಮಾಡಬೇಕು ಅದನ್ನ ಬಿಟ್ಟು ಉತ್ತರ ಕೇಳಿ ಸಮಸ್ಯೆ ಚರ್ಚೆ ಮಾಡಿ ಬಟ್ಟಾ ಕಡ್ತಾ ಇದ್ರ ಉತ್ತರ ಹೇಳ್ಬಿಟ್ರೆ ಮುಖ್ಯಮಂತ್ರಿಗಳು ಉತ್ತರ ಹೇಳಿದ್ರೆ ನಿಮ್ಗೇನು ಏನು ನಿಮ್ ಚರ್ಚೆಗೆ ಏನು ಇಲ್ಲ ನಾವೇನು ನಿಗಮದಲ್ಲಿ ಆಗಿರೋ ಅನ್ಯಾಯನ ಸಮರ್ಥನೆ ಮಾಡ್ಕೊಳ್ಳಲ್ಲ ಈ ರಾಜ್ಯ ಜನತೆ ಮುಂದೆ ಯಾರು ಯಾರು ತಪ್ಪಾಡಿದರೆ ಅವನು ಅನುಭವಿಸ್ಲಿ ಯಾವನು ಅನುಭವಿಸ್ತಾರೆ ನೀವ್ಯಾಕ್ರೆ ಫಂಡ್ ನ್ಯಾಯ ಮಾಡ್ತಾ ಇದ್ರಿ ಎಂಗ್ರೆ ರೀ ಹೆಂಗ್ರಿ ಮುಖ್ಯಮಂತ್ರಿಗಳು ಅದಕ್ಕೆ ಸಾಕ್ಷಿ ಆಗ್ತಾರೆ ಏನ್ ಮುಖ್ಯಮಂತ್ರಿಗಳು ಹೋಗಿ ಅಕೌಂಟ್ ನೋಡ್ತಾ ಹೋಗ್ತಾ ತರ ದಿವಸವಾಗಿ ಅಕೌಂಟ್ ನೋಡ್ತಾರೆ ರೀ ಎಲ್ಲ ನಿಗಮದ ಅಕೌಂಟ್ ನೋಡಕ್ಕಾಗುತ್ತ ಮುಖ್ಯಮಂತ್ರಿ ಮಾಡಿದರೆ ಅನುಭವಿಸ್ತಾರೆ ಮಾಡಿದರೆ ಅನುಭವಿಸ್ತಾರೆ ಯಾವುದು ಇಲ್ಲ ನಿಮ್ಮ ಆತ್ಮಸಾಕ್ಷಿ ಇದ್ರೆ ಹೋಗಿ ಸ್ಥಳ ಕೂತ್ಕೊಳ್ಳಿ ಚರ್ಚೆ ಮಾಡಿ ಬಂದಿ ಚರ್ಚೆ ಅದು ಬಿಟ್ಟು ಆತ್ಮಸಾಕ್ಷಿ ಮಾಡ್ತಾ ಇದ್ದಾರೆ ನೀವು ಓಕೆ ಓಕೆಶ್ವರಿಂದ ಕೆಪಿಟಿ ಕೆಪಿಟಿ ಟಿ ಆಕ್ಷ ಉಲ್ಲಂಘನೆ ಮಾಡಿ ನಲವತ್ತೇಳು ವೀರಯ್ಯ ನಿಮ್ಮ ಬಿಜೆಪಿ ವೀರಯ್ಯ ಸ್ವಾಮಿ ಅವ್ರ ಬಂದಿತ್ತು ನಾ ಇಲ್ವೇನ್ರಿ ದುಡ್ಡು ದೊಡ್ಡದೇ ಬಂದಿತ್ತು ನನಗೆ ಒಳಗಿರೋದು

ಶಿವಲಿಂಗ ಸೋಮವಾರ ನಿಮಗೆ ಸೋಮವಾರ ಚರ್ಚೆಗೆ ಅವಕಾಶ ಕೊಡ್ತೇನೆ ಸೋಮವಾರ ಅವಕಾಶ ಕೊಡ್ತೇನೆ ಚರ್ಚೆಗೆ ಈಗ ಈ ಮಳೆಗಾಲದ ಬಗ್ಗೆ ಮಾತಾಡ್ತೀವಿ ಬಗ್ಗೆ ನೀವು ಸೋಮವಾರ ಚರ್ಚೆ ಮಾಡಿ ಸೋಮವಾರ ಚರ್ಚೆ ಮಾಡಿ ಸೋಮವಾರ ನಿಮಗೆ ಶ್ರೀನಿವಾಸ ಮಾತಾಡಿ ಸರಿಕೆ ಶ್ರೀನಿವಾಸ ರಾಜೀನಾಮೆ ಶ್ರೀನಿವಾಸ ಅಲ್ಲ ನಾಟ್ನಾಡಕ್ಕೆ ಬಣ್ಣನ ಕುಣಿರಿ ನಾಟಕ ಪ್ರತಿಪಕ್ಷ ಕೂತಲ್ಲಿ ಮಾತಾಡಿ ಶ್ರೀನಿವಾಸ ಮಾತಾಡ್ತಾರೆ ಮಾತಾಡಿ ಮನೆ ಅಧ್ಯಕ್ಷ ನೀವು ಅವಕಾಶ ಕೊಡೋದಕ್ಕೆ ಧನ್ಯವಾದಗಳು ಮಲೆನಾಡಿನಲ್ಲಿ ಈಗಾಗಲೇ ಅತಿ ಹೆಚ್ಚಿನ ಮಳೆ ವಾಡಿಕೆಗಿಂತ ಹೆಚ್ಚು ಮಳೆ ಆಗಿರೋದು ನಿಮಗೆಲ್ಲ ಗೊತ್ತೇ ಇದೆ ಇಡೀ ರಾಜ್ಯಕ್ಕೆ ಮಲೆನಾಡಿನಿಂದ ಕೊಡ್ತಿರ್ತಕ್ಕಂಥದ್ದೆಲ್ಲ ಗೊತ್ತೇ ಇದೆ ಗಾಳಿ ಮತ್ತು ಮಳೆಯಿಂದ ಏನ್ ನೀವು ಲೈಟ್ರಿಗೆ ತೊಂದರೆ ಆಗಿದೆ